ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಇನ್ನೂ ಸ್ನೇಕ್ ಪ್ಲಾಂಟ್ ಮನೆಗೆ ತಂದಿಲ್ವಾ? ಈ ಗಿಡ ಮನೆಯಲ್ಲಿದ್ರೆ ಮನೆಯಲ್ಲಿ ದುಡ್ಡೋ ದುಡ್ಡು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಕಥೆ ಪುರಾಣಗಳಲ್ಲಿ ಅಷ್ಟೇ ಯಾಕೆ, ಸಿನಿಮಾಗಳಲ್ಲೂ ರಹಸ್ಯವಾಗಿ ಇಟ್ಟಿರುವಂತಹ ಸಂಪತ್ತನ್ನ ಹಾವುಗಳು ರಕ್ಷಣೆ ಮಾಡುತ್ತೆ ಅನ್ನೋದನ್ನ ಓದಿದೀವಿ, ಕೇಳಿದೀವಿ ಕೂಡ. ಸರ್ಪಗಳಿಗೂ ಧನಕನಕಕ್ಕೂ ಇರೋ ಸಂಬಂಧ ಏನು ಅನ್ನೋ ಸ್ಪಷ್ಟ ಉತ್ತರ ಮಾತ್ರ ಯಾರ ಬಳಿನೂ ಇಲ್ಲ. ಆದ್ರೆ ಇಲ್ಲೊಂದು ಹಾವು ಅಂದ್ರೆ ಸ್ನೇಕ್ನ ನಿಮ್ಮ ಮನೇಲಿ ತಂದಿಟ್ರೆ ಸಾಕು, ನಿಮ್ಮ ಮನೇಲಿ ದುಡ್ಡೇ ದುಡ್ಡಿರೋ ಹಾಗೆ ಮಾಡ್ಬಿಡತ್ತೆ. ಅರ್ಥಾತ್ ಸ್ನೇಕ್ ಪ್ಲಾಂಟ್ ಅನ್ನೋ ಹೆಸರಿನ ಗಿಡವನ್ನ ತಂದು ನಿಮ್ಮ ಮನೇಲಿ ತಂದು ಇಟ್ಕೊಳ್ಬೇಕು ಅಷ್ಟೇ. ಆಗ ನೀವು ಎಣಿಸಿ ಎಣಿಸಿ ಸಾಕು ಸಾಕು ಅನ್ನುವಷ್ಟು ದುಡ್ಡು ನಿಮ್ಮ ಬಳಿ ಇರುತ್ತೆ. ಇದೇ ಗಿಡಕ್ಕೆ ಇರುವಂತಹ ಇನ್ನೊಂದು ಶಕ್ತಿ ಏನ್ ಗೊತ್ತಾ? ನಿಮ್ಮ ಮನೇಲಿರುವಂತಹ ದಾರಿದ್ರ್ಯವನ್ನು ಕೂಡ ಹೊರಗಡೆ ಹಾಕುವಂತಹ ಶಕ್ತಿ ಇದೆ. ಇದೆಲ್ಲದರ ಜೊತೆಗೆ ನಿಮ್ಮ ಮನೇಲಿರೋ ಸುಖ, ಶಾಂತಿ, ನೆಮ್ಮದಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರುವಂತೆ ಮಾಡುವಂತ ಶಕ್ತಿಯೂ ಕೂಡ ಈ ಗಿಡಕ್ಕಿದೆ. ಇನ್ನೊಂದು ಮುಖ್ಯವಾದ ವಿಷಯ, ಈ ಗಿಡಕ್ಕೆ ನಿಮ್ಮ ಮನೆಯ ವಾಸ್ತುದೋಷವನ್ನು ಕೂಡ ಸರಿಪಡಿಸುವಂತಹ ಶಕ್ತಿನೂ ಇದೆ. ಇಷ್ಟು ಶಕ್ತಿಯುಳ್ಳ ಗಿಡಕ್ಕೆ ಸ್ನೇಕ್ ಪ್ಲಾಂಟ್ ಅಂತ ಹೆಸರು ಬಂದಿದ್ದೇಕೆ? ಈ ಗಿಡದ ಆರೈಕೆ ಹೇಗ್ ಮಾಡ್ಬೇಕು? ಈ ಗಿಡವನ್ನ ತಂದ್ರೂ ಮನೆಯ ಯಾವ ದಿಕ್ಕಲ್ಲಿಟ್ರೆ ಉತ್ತಮ ಅನ್ನೋದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತಾ ಇದ್ದೀವಿ. ಇದನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಮೊದಲಿಗೆ ಈ ಗಿಡಕ್ಕೆ ಸ್ನೇಕ್ ಪ್ಲಾಂಟ್ ಅಂತ ಹೆಸರು ಬಂದಿದ್ಯಾಕೆ ಅಂತ ಹೇಳ್ಬಿಡ್ತೀವಿ. ಅಸಲಿಗೆ ಈ ಗಿಡದ ವೈಜ್ಞಾನಿಕ ಹೆಸರು ಸಾನ್ಸೆವೇರಿಯಾ. ಈ ಗಿಡದ ರೂಪವನ್ನ ನೋಡಿಯೇ ಇದಕ್ಕೆ ಸ್ನೇಕ್ ಪ್ಲಾಂಟ್ ಅಂತ ಹೆಸರಿಡಲಾಗಿದೆ. ಹಾಗಂತ ಈ ಗಿಡ ಹಾವಿನಂತೆ ವಿಷಕಾರಿಯಾಗಿದೆ ಅಂತ ಅರ್ಥ ಅಲ್ಲ. ಈ ಗಿಡ ಬೇರೆಲ್ಲಾ ಗಿಡಗಳಿಗಿಂತ ವಿಭಿನ್ನವಾಗಿದೆ. ಇದಕ್ಕೆ ರೆಂಬೆ ಕೊಂಬೆಗಳಿಲ್ಲ. ಬದಲಾಗಿ ಎಲೆಗಳ ರೂಪದಲ್ಲೇ ಈ ಗಿಡವು ಮೇಲ್ಮುಖವಾಗಿ ಬೆಳೀತಾ ಹೋಗುತ್ತೆ. ಆಲುವೆರಾ ಗಿಡಗಳು ಯಾವ ರೂಪದಲ್ಲಿ ಬೆಳೆಯುತ್ತವೆಯೋ ಅದೇ ರೀತಿಯಲ್ಲಿ ಈ ಗಿಡಗಳು ಕೂಡ ಬೆಳೀತಾ ಹೋಗುತ್ತವೆ. ಆದ್ರೆ ಈ ಗಿಡದ ಎಲೆಗಳು ಚಪ್ಪಟೆ ಆಕಾರ ಹೊಂದಿದ್ದು ಹಾವಿನಂತೆ ಅಂಕುಡೊಂಕಾಗಿರುತ್ತೆ. ಈ ಕಾರಣಕ್ಕಾಗಿಯೇ ಈ ಗಿಡಕ್ಕೆ ಸ್ನೇಕ್ ಪ್ಲಾಂಟ್ ಅಂತ ಕರೆಯಲಾಗುತ್ತೆ. ತಮಾಷೆಯ ವಿಷಯ ಏನು ಅಂತಂದ್ರೆ, ಈ ಗಿಡಕ್ಕೆ ಅತ್ತೆಯ ನಾಲಿಗೆ ಅಂತಾನೂ ಕರೆಯಲಾಗುತ್ತೆ. ಯಾಕೆ ಅಂತ ಗೊತ್ತಾಗ್ಬೇಕು ಅಂತಂದ್ರೆ ಈ ಗಿಡವನ್ನ ಒಮ್ಮೆ ಗಮನ ಇಟ್ಟು ನೋಡಿ, ನಿಮಗೂ ಅರ್ಥ ಆಗುತ್ತೆ.
ಈ ಗಿಡಕ್ಕೆ ಏನೇ ಹೆಸರಿರಬಹುದು, ಆದ್ರೆ ಈ ಗಿಡ ಮಾಡುವಂತಹ ಕೆಲಸ ಏನು ಅನ್ನೋದು ಗೊತ್ತಾಗ್ಬಿಟ್ರೆ ಇದು ಸಾಮಾನ್ಯ ಗಿಡ ಅಲ್ವೇ ಅಲ್ಲ ಅಂತ ನಿಮಗೂ ಖಂಡಿತವಾಗಿ ಅನ್ಸುತ್ತೆ. ಹೌದು, ಈ ಗಿಡ ಬಂದು ನಿಮ್ಮ ಮನೆಯಲ್ಲಿಟ್ಬಿಟ್ರೆ ಸಾಕು, ನಿಮ್ಮ ಮನೆಯ ವಾತಾವರಣ ಸದಾ ಸಕಾರಾತ್ಮಕವಾಗಿರುತ್ತೆ. ಜೊತೆಗೆ ವಾತಾವರಣವು ಪರಿಶುದ್ಧವಾಗಿರುತ್ತೆ. ಹಾಗೇನೇ ಮಾನಸಿಕ ಆರೋಗ್ಯವನ್ನ ಸುಧಾರಿಸುವಲ್ಲಿ ಈ ಗಿಡ ತುಂಬಾನೇ ಸಹಾಯ ಮಾಡುತ್ತೆ. ಈ ಗಿಡದ ಗುಟ್ಟು ನಿಮಗ್ ಗೊತ್ತಿತ್ತಾ? ಇಲ್ಲ ತಾನೇ? ಇನ್ನೂ ಇದೆ. ಗಿಡ ರಾತ್ರಿ ಸಮಯದಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನ ಆಮ್ಲಜನಕವನ್ನಾಗಿ ಪರಿವರ್ತಿಸುತ್ತೆ. ಆದ್ರಿಂದ ಪ್ರತಿಯೊಬ್ಬರೂ ಈ ಒಂದು ಗಿಡವನ್ನ ಇಟ್ಕೊಳ್ಳೋದು ತುಂಬಾ ಉತ್ತಮ. ಹಾಗೇನೆ ಈ ಸ್ನೇಕ್ ಪ್ಲಾಂಟ್ ಅನ್ನ ತಂದು ಮನೆಯಲ್ಲಿ ತಂದಿಟ್ಕೊಂಡ್ರೇನೆ ಅನೇಕ ಲಾಭಗಳಿವೆ. ಅಂದ್ರೆ ಕುಬೇರನ ಮೂಲೆಯಲ್ಲಿ ಈ ಗಿಡ ಇಟ್ಟಿದ್ದೇ ಆದಲ್ಲಿ ನಿಮ್ಮ ಮನೆಯ ಸಂಪತ್ತು ದಿನದಿಂದ ದಿನಕ್ಕೆ ವೃದ್ಧಿಯಾಗ್ತಾ ಹೋಗುತ್ತೆ. ಖಾಲಿಯಾಗಿದ್ದ ನಿಮ್ಮ ಅಕೌಂಟ್ನಲ್ಲಿ ಬೇರೆ ಬೇರೆ ಕಡೆಯಿಂದ ದುಡ್ಡು ಬರ್ತಾನೆ ಹೋಗುತ್ತೆ. ಸಾಲ ಪಡೆದು ದಿನ ಕಳೆಯೋ ನೀವು ಈ ಗಿಡದ ಶಕ್ತಿಯಿಂದಾಗಿ ಬೇರೆಯವ್ರಿಗೇನೆ ಸಾಲ ಕೊಡುವಂತಹ ದಿನಗಳು ಬಂದ್ಬಿಡುತ್ತೆ. ಹೀಗೆ ಅಸಾಧ್ಯವಾಗಿರೋದನ್ನ ಸಾಧ್ಯ ಮಾಡಿಸುವಂತಹ ಕೆಲಸ ಈ ಸ್ನೇಕ್ ಪ್ಲಾಂಟ್ ಗಿಡಕ್ಕಿದೆ. ಈಗ ನಾವು ನಿಮಗೆ ಸ್ನೇಕ್ ಪ್ಲಾಂಟ್ನ ಕೆಲವೇ ಕೆಲವು ವಿಶೇಷತೆಗಳನ್ನ ಹೇಳಿದ್ದು. ಇದನ್ನೇ ಕೇಳಿ ಮನೇಲಿ ಒಂದು ಗಿಡ ತಂದು ಇಟ್ಟೇ ಬಿಡೋಣ ಅಂತ ಅನ್ಕೊಂಡ್ರೆ ಅದನ್ನ ತಂದಿಡೋ ಮುನ್ನ ನೀವು ತಿಳ್ಕೊಳ್ಬೇಕಾಗಿರೋ ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಈ ಗಿಡವನ್ನ ಯಾವುದೇ ಟೇಬಲ್ ಅಥವಾ ಯಾವುದಾದ್ರೂ ಕಟ್ಟೆಯ ಮೇಲೆ ಇಟ್ಬಿಡಿ. ಈ ಗಿಡ ಹೊರಗೆ ಬೆಳೆಯೋದಕ್ಕಿಂತ ಚೆನ್ನಾಗಿ ಮನೆಯೊಳಗಿನ ವಾತಾವರಣದಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಜೊತೆಗೆ ಮನೆಯ ಅಂದವನ್ನು ಹೆಚ್ಚು ಮಾಡುತ್ತೆ. ಆದ್ರೆ ಈ ಗಿಡದ ಸುತ್ತಲೂ ಬೇರೆ ಯಾವ ಗಿಡವೂ ಕೂಡ ಇರದಂತೆ ನೋಡ್ಕೊಳ್ಬೇಕು. ಇದು ಏಕಾಂಗಿಯಾಗಿ ಇರೋದಕ್ಕೆ ಇಷ್ಟಪಡುವಂತ ಗಿಡ. ಹಾಗೇನಾದ್ರೂ ನೀವು ಬೇರೆ ಗಿಡಗಳ ಜೊತೆಗೆ ಇಟ್ಟಿದ್ದೇ ಆದಲ್ಲಿ ಇದೇ ಗಿಡದಿಂದ ನಕಾರಾತ್ಮಕ ಶಕ್ತಿ ಹೊರಹೊಮ್ಮೋದಕ್ಕೆ ಆರಂಭವಾಗುತ್ತೆ. ಇದರಿಂದ ಮನೇಲಿ ಬೇರೆ ಬೇರೆ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಕ್ಕೆ ಆರಂಭ ಆಗ್ತಾ ಹೋಗುತ್ತೆ. ಈ ಗಿಡವನ್ನ ನಿಮ್ಮ ಮನೆಯ ಹಾಲ್ನಲ್ಲಿ ಪ್ರವೇಶದ್ವಾರದ ಮುಂದೆ ಇಟ್ಬಿಡಿ. ಯಾರಾದ್ರೂ ನಿಮ್ಮ ಮನೆಗೆ ಬಂದಾಗ ಅವ್ರ ಕಣ್ಣಿಗೆ ಈ ಗಿಡ ಕಾಣುವ ಹಾಗೆ ಇಡಬೇಕು. ಹೀಗೆ ಇಡೋದ್ರಿಂದ ನಿಮ್ಮ ಮನೆಗೆ ಅಥವಾ ನಿಮ್ಮ ಕುಟುಂಬದ ಸದಸ್ಯರಿಗೆ ದೃಷ್ಟಿ ಮಾಡಿದ್ದೇ ಆದಲ್ಲಿ ಅದು ಅವರ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ಹಾಗೆಯೇ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಮನೆಯೊಳಗಡೆ ಬಂದ್ರೂ ಅದನ್ನ ಅಲ್ಲಿಂದಾನೇ ಹೊರಹಾಕುವಂತಹ ಶಕ್ತಿ ಈ ಗಿಡಕ್ಕಿದೆ. ಇನ್ನು ಈ ಗಿಡವನ್ನ ನೀವು ಮಲಗೋ ಕೋಣೆ ಇಲ್ಲ ಶೌಚಾಲಯದಲ್ಲೂ ಇಡಬಹುದು. ಇದರಿಂದ ಯಾವುದೇ ಸಮಸ್ಯೆ ಇಲ್ಲ. ಅದರಲ್ಲೂ ಅಧ್ಯಯನ ಮಾಡುವ ಕೋಣೆಯಲ್ಲಿ ಇಟ್ಟರೆ ನಿಮ್ಮ ಮಕ್ಕಳಿಗೆ ತುಂಬಾನೇ ಲಾಭ ಇದೆ. ಈ ಸ್ನೇಕ್ ಪ್ಲಾಂಟ್ನಿಂದಾಗಿ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿಯೂ ಕೂಡ ಹೆಚ್ಚಾಗುತ್ತೆ. ಜೊತೆಗೆ ಕಣ್ಣಿನ ಆರೋಗ್ಯಕ್ಕೂ ಈ ಹಸಿರು ಎಲೆಯ ಗಿಡ ಉತ್ತಮವಾಗಿರುತ್ತೆ. ಇನ್ನು ಈ ಗಿಡವನ್ನ ನಿಮ್ಮ ಕಚೇರಿಯ ಟೇಬಲ್ ಮೇಲೋ ಅಥವಾ ಕಿಟಕಿಯ ಬಳಿ ಇಟ್ಟುಬಿಡಿ. ಈ ಗಿಡಕ್ಕೆ ಸೂರ್ಯನ ಬೆಳಕು ಬೇಕೇ ಬೇಕು ಅಂತಿಲ್ಲ.
ನಾಲ್ಕು ಗೋಡೆಗಳ ಮಧ್ಯೆಯೂ ಈ ಗಿಡ ಬೆಳಿಬಹುದು. ಹಾಗಂತ ಈ ಗಿಡವನ್ನ ಹಾಗೆ ಬಿಟ್ಬಿಡ್ಬೇಡಿ. ಆಗಾಗ ಸ್ವಲ್ಪ ನೀರನ್ನ ಹಾಕ್ತಾ ಇರಬೇಕು. ಈ ಗಿಡದಿಂದ ಇಷ್ಟೆಲ್ಲ ಲಾಭ ಆಗ್ತಿದೆ ಅಂತಂದ ಮೇಲೆ ನೀವು ಇಷ್ಟು ಮಾಡದಿದ್ರೆ ಹೇಗೆ ಅಲ್ವಾ? ಕೆಲವರು ಈ ಸ್ನೇಕ್ ಪ್ಲಾಂಟ್ ಅನ್ನ ಉತ್ತರ ಮತ್ತು ಈಶಾನ್ಯ ದಿಕ್ಕಲ್ಲಿ ಇಡಬೇಡಿ ಅಂತ ಹೇಳ್ತಾರೆ. ಈ ದಿಕ್ಕುಗಳು ದೈವಗಳು ನೆಲೆಸುವ ದಿಕ್ಕುಗಳಾಗಿದ್ದು ಈ ದಿಕ್ಕುಗಳನ್ನ ಬಿಟ್ಟು ಬೇರೆ ಎಲ್ಲಿ ಬೇಕಾದ್ರೂ ಇಡಬಹುದು ಅಂತ ಹೇಳಲಾಗಿದೆ. ಹಾಗೆ ಇಟ್ಟಿದ್ದಲ್ಲಿ ಈ ಗಿಡದ ಶಕ್ತಿ ಹಾಗೂ ದೈವಶಕ್ತಿಗಳ ನಡುವೆ ಸಂಘರ್ಷ ಆಗಬಹುದು. ಹಾಗೆ ಆಗಿದ್ದೇ ಆದಲ್ಲಿ ಇದರ ಪರಿಣಾಮ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರ ಮೇಲೂ ಕೂಡ ಬೀರುತ್ತೆ. ಹಾಗೆ ಆಗ್ಬಾರ್ದು ಅನ್ನೋ ದೂರದೃಷ್ಟಿಯಿಂದಲೇ ಈ ಸ್ನೇಕ್ ಪ್ಲಾಂಟ್ ಅನ್ನ ಕೆಲವು ದಿಕ್ಕಿನಲ್ಲಿ ಇಡದಿರದಂತೆ ಸೂಚಿಸಲಾಗಿದೆ. ಹಾಗೇನೆ ಕೆಲವು ಕಂಪ್ಯೂಟರ್, ಫ್ರಿಡ್ಜ್ ಹೀಗೆ ಇನ್ನು ಬೇರೆ ಬೇರೆ ಎಲೆಕ್ಟ್ರಿಕಲ್ ವಸ್ತುಗಳೊಂದಿಗೂ ಇಡಬೇಡಿ ಅಂತ ಹೇಳಿದ್ದಾರೆ. ಇದರಿಂದ ಅಪಾಯ ಆಗುವ ಸಾಧ್ಯತೆ ಇದೆ ಅನ್ನೋದು ಅವರ ಉದ್ದೇಶ. ಆದ್ರೆ ಈ ಗಿಡದಿಂದ ಆ ರೀತಿ ಯಾವುದೇ ಅಪಾಯ ಇಲ್ಲ. ಆದ್ರಿಂದ ಈ ಗಿಡವನ್ನ ನೀವು ಎಲ್ಲಿ ಬೇಕಾದ್ರೂ ಇಡಬಹುದು. ಆದ್ರೆ ಕೊಂಚ ಜಾಗೃತೆಯನ್ನ ವಹಿಸಿದ್ರೆ ಸಾಕು. ಇನ್ನು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ಸಾಧ್ಯವಾದಲ್ಲಿ ಈ ಸ್ನೇಕ್ ಪ್ಲಾಂಟ್ ಗಿಡವನ್ನ ನಿಮ್ಮ ಅಡುಗೆ ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಆಗ್ನೇಯ ಮೂಲೆ ಬೆಂಕಿಯ ಅಂಶಕ್ಕೆ ಸಂಬಂಧಪಟ್ಟಿದ್ದು. ಇದು ಅಡುಗೆ ಮನೆ ಮಂಗಳಕರ ದಿಕ್ಕು ಅಂತ ಶಾಸ್ತ್ರಗಳಲ್ಲೂ ಹೇಳಲಾಗಿದೆ. ಇದೇ ಅಡುಗೆ ಮನೆಯಲ್ಲಿ ಎಲ್ಲೋ ಒಂದು ಕಡೆ ಈ ಗಿಡ ಇಟ್ರೆ ಇದು ಮನೆಯಲ್ಲಿರೋ ಪ್ರತಿಯೊಬ್ಬರ ಹೃದಯಕ್ಕೆ ಧನಾತ್ಮಕ ಶಕ್ತಿಯನ್ನ ಒದಗಿಸುವಂಥ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಕುಟುಂಬದವರ ಆರೋಗ್ಯವೂ ಉತ್ತಮವಾಗಿ ಇರುವಂತೆ ನೋಡ್ಕೊಳ್ಳುತ್ತೆ. ಹೀಗೆ ಇನ್ನೂ ಅನೇಕ ವಿಶೇಷತೆಗಳನ್ನ ಒಳಗೊಂಡಿರೋ ಈ ಗಿಡಕ್ಕೆ ವಾಸ್ತುಶಾಸ್ತ್ರದಲ್ಲಿ ತುಂಬಾನೇ ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ. ಸಾಧ್ಯವಾದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಸ್ನೇಕ್ ಪ್ಲಾಂಟ್ ಅನ್ನ ಇಟ್ಕೊಳ್ಳಿ. ಧನಾತ್ಮಕ ಶಕ್ತಿಯ ಜೊತೆಗೆ ಧನವನ್ನೂ ಆಕರ್ಷಿಸುವ ಶಕ್ತಿ ಈ ಗಿಡಕ್ಕಿದೆ. ಯಾವುದಾದ್ರೂ ವ್ಯಾಪಾರ ಪ್ರಾರಂಭಿಸಬೇಕು ಅಂತಿದ್ದಲ್ಲಿ ಆ ಜಾಗದಲ್ಲಿ ಈ ಗಿಡವನ್ನ ತಪ್ಪದೇ ಇಡಿ. ಆಗ ನೋಡಿ, ಪ್ರತಿದಿನ ಕಡಿಮೆ ಅಂತಂದ್ರೂ 25,000ದಿಂದ 30,000 ತನಕ ಲಾಭ ಆಗೋದು ಗ್ಯಾರಂಟಿ.